ನೀವು ಹಾಸ್ಪಿಟ್ಲ್ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಐವತ್ತರವತ್ತು ಆಗ್ತದೆ.
ಅವಾಗ ಅದನ್ನ ಕನ್ಸಿಡರ್ ಮಾಡ್ಬೋದು. ಆಯ್ತು, ಮುಂದೆ ಮುಂದೆ ನೋಡೋಣ ಬಾಲಕೃಷ್ಣ ಅವರೇ, ಮುಂದೆ ಖಂಡಿತ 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 ಇದ್ರ ಬಗ್ಗೆ.
ನಾವ್ ಹೆರಿಗೆನ ಜಾಸ್ತಿ ಮಾಡಿ ಅಂತ ಹೆಂಗ್ ಹೇಳಕ್ಕಾಗ್ತದೆ? ದಯಮಾಡಿ ನೀವು ಹಾಸ್ಪಿಟ್ಲ್ ಜಾಸ್ತಿ ಮಾಡಿದ್ರೆ ಎಲ್ಲರೂ ಕೂಡ ಹಾಸ್ಪಿಟ್ಲ್ ಬರ್ತಾರೆ. ಹಾಸ್ಪಿಟ್ಲ್ ವ್ಯವಸ್ಥೆ ಸರಿ ಇಲ್ಲ. ನೀವು ಒಂದ್ಸರಿ ಬೇಕಾದ್ರೆ ಇನ್ಸ್ಪೆಕ್ಟ್ ಮಾಡಿ. ನೀವು ಅಲ್ಲಿ ಒಳಗಡೆ ಹೆರಿಗೆ ಮಾಡೋರು ಅಲ್ಲೇ ಇರ್ತಾರೆ, ಗ್ಯಾಂಗ್ರೀನ್ ಬಂದಿರೋನು ಅಲ್ಲೇ ಇರ್ತಾನೆ.
ಅಲ್ಲ, ಆಸ್ಪತ್ರೆಗೆ ಈಗ ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನಾನು ಇಲ್ಲಿ ನಾನು ಅಧ್ಯಕ್ಷರೇ, ಈಗ ಮಾಗಡಿಗೆ ಅವರು ಬಹಳ
ಆ ಗ್ಯಾಂಗ್ರೀನ್ ವಾಸದಲ್ಲಿ ಬಂದು ಹೆರಿಗೆಯವ್ರು ಅಲ್ಲಿ ಇರಕ್ಕಾಗ್ತದಾ?
ಈಗ ಸಚಿವರೇ ಸಚಿವರೇ ಒಂದ್ ನಿಮಿಷ ಸಚಿವರೇ, ನಮ್ಮ ಜಿಲ್ಲೆನಲ್ಲೂ ಮಕ್ಕಳು ಹೆರಿಗೆ ಆಸ್ಪತ್ರೆ ಕೊಟ್ಟಿದ್ದೀರಾ, ಮಾನದಂಡದ ಪ್ರಕಾರ ಕೊಟ್ಟಿದ್ದೀರಾ.
ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ
ನಾವು ಜಿಲ್ಲಾ ಕೇಂದ್ರದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ, ಅರಸೀಕೆರೆಯಿಂದ ಹಾಸನಕ್ಕೆ. ಹನ್ನೆರಡು ಕಿಲೋಮೀ ಹದಿನೈದು ಕಿಲೋಮೀಟರ್ ಕೊಟ್ಟಿದ್ದೀರಿ. ಯಾರ್ದು ರಾಜಕೀಯ ನಡೀತು ಆ ರಾಜಕೀಯನ ಉಪಯೋಗಿಸ್ಕೊಂಡು ಅವ್ರಿಗೆ ಈ ಮಾನದಂಡ ಎಲ್ಲ ಬುಡ ಕೇಳಿ ನಿಮ್ಮ ಅಧಿಕಾರಿಗಳಿಗೆ ಡಿಸ್ಟೆನ್ಸ್ ಜಾಸ್ತಿ ಇರುತ್ತಲ್ಲ, ಅರವತ್ತು ಕಿಲೋಮೀಟರ್ ಜಿಲ್ಲಾ ಕೇಂದ್ರಕ್ಕಿದ್ರೆ ಅದು ಒಂದು ಮಾನದಂಡ ಸೇರಿಸ್ಕೊಂಡು ನಮಗೆ ದಯವಿಟ್ಟು ಆ ಆಸ್ಪತ್ರೆನ ಕೊಡೋದನ್ನ ಮಂಜೂರು ಮಾಡಿಕೊಡಿ ದಯವಿಟ್ಟು.
ಇಲ್ಲ ಇಲ್ಲ ಈಗ ಮಾನ್ಯ ಈಗ ಶಿವಲಿಂಗೇಗೌಡರದು ಅವರ ಅವರ ಒಂದು ವಿಷ
ನಿಮ್ ಕೈ ಮುಗಿತೀವಿ ಸುಮ್ನೆ.
ಅಲ್ಲ, ನಾನು ಮನೆ ಸಚಿವರಿಗೆ ಲೆಟರ್ ಕೊಟ್ಟಿದ್ದೀನಿ, ದಯವಿಟ್ಟು ನಮ್ಗೊಂದು ಮಂಜೂರು ಮಾಡ್ಕೊಡ್ಬೇಕು.
ವಿಷಯ ಬೇರೆ, ಮಾಗಡಿ ಅವ್ರದ್ದು ವಿಷಯ ಬೇರೆ. ಅವರು ಏನಂತಾರೆ, ಬೆಂಗಳೂರಿಗೆ ಹತ್ರ ಇದೀವಿ, ಬೆಂಗಳೂರು ಹತ್ರ.
ಅಲ್ಲ
ಮಾನ್ಯ ಅಧ್ಯಕ್ಷರೇ,
ಕೊಟ್ಟು ಅವ್ರಿಗೆ ಕೈ ಮುಗಿದು ಪ್ರಾರ್ಥನೆ
ಹೌದು, ಈಗ ನಾವು ಅರವತ್ತು ಕಿಲೋಮೀಟರ್
ಮತ್ತೆ
ಮಾಡಿದೀನಿ.
ಹೋಗ್ಬೇಕು ಹಾಸನಕ್ಕೆ.
ಕೆಲವು
ನಮಗೂ ವಿರೋಧ ಪಕ್ಷದವರು
ಯಾರು ಯಾರು
ಮಾನ್ಯ
ಅಂತೇಳಿ ಏನು ಇದು
ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ,
ಮಾಡ್ದಲ್ಲೇ ದಯವಿಟ್ಟು ನಮ್ಗೊಂದು ಮಂಜೂರು ಮಾಡ್ಕೊಡ್ಬೇಕು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ.
ಯಾರಿಗೆ ಶಕ್ತಿ ಇದೆ, ಪೊಲಿಟಿಕಲ್ ಶಕ್ತಿ, ಅವರು ಅದನ್ನು
ಪೊಲಿಟಿಕಲ್
ಸರ್,
ನಾವು
ಇನ್ಫ್ಲೂಯೆನ್ಸ್ ಮ್ಯಾಗ
ಉಪಯೋಗಿಸ್ಕೊಂಡಿದ್ದಾರೆ.
ಹಿಲ್ ಸ್ಟೇಷನ್ ಅಲ್ಲಿ ಇದೀವಿ,
ಕೊಟ್ಟಿರೋದು ಇವು,
ಇಲ್ಲ ಇಲ್ಲ ಬಾಲಕೃಷ್ಣ
ಮಲೆನಾಡು ಭಾಗದಲ್ಲಿ ಇದೀವಿ.
ದಯಮಾಡಿ
ಅವ್ರಿಗೂ ಅಷ್ಟೇ ಪೊಲಿಟಿಕ್ ಬಾಲಕೃಷ್ಣ ಅವ್ರಿಗೂ ಅಷ್ಟೇ ಪೊಲಿಟಿಕಲ್ ಶಕ್ತಿ ಇದೆ, ಅವ್ರೇನ್ ಕಮ್ಮಿ ಏನಿಲ್ಲ.
ಹಾ
ಪೊಲಿಟಿಕಲ್ ಇನ್ಫ್ಲೂಯೆನ್ಸ್.
ಶಿವಲಿಂಗೇಗೌಡರು ಕೂಡ ಅಷ್ಟೇ ಶಕ್ತಿ ಇದೆ.
ಇಲ್ಲ ಇಲ್ಲ ಶಕ್ತಿ ಇಲ್ಲ, ಈಗ ಬಂದಿತ್ತು ಈಗ ಕೊಡಿ ನೀವು.
ಆದ್ರೆ ನಾನು ಹೇಳುವಂಥದ್ದು ಇಷ್ಟೇ ಮಾನ್ಯ ಉಪಾಧ್ಯಕ್ಷರೇ, ನಾನು ಹೇಳುವಂಥದ್ದು ಸ್ವಲ್ಪ ಮಟ್ಟಿಗಾದ್ರೂ ಸುಧಾರಣೆ ಆಗ್ಲಿ.
ಈಗ ಆ ಶಕ್ತಿ ಈಗ ಬಂದಿತ್ತು ಕೊಡಿ, ಈಗ
ಮಾನ್ಯ
ಯಾಕಂದ್ರೆ ಹದಿನೆಂಟು
ಈಗ ಕೊಡಿ
ಮಾನ್ಯ ಅಧ್ಯಕ್ಷ,
ಪರ್ಸೆಂಟ್ ಇದೆ,
ದಯವಿಟ್ಟು.
ಒಂದೇ ಒಂದು ಮನವಿ
ಇನ್ ಸ್ವಲ್ಪ ಆದ್ರೂ ಅವರು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಬಂದ್ರು ಕೂಡ ಸಾಕು, ನಾವು ಅವಾಗ ಅದನ್ನ ಕನ್ಸಿಡರ್ ಮಾಡ್ಬೋದು.
ನೀವು ಹಾಸ್ಪಿಟ್ಲ್ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಐವತ್ತರವತ್ತು ಆಗ್ತದೆ.
ಆಯ್ತು, ಮುಂದೆ ಮುಂದೆ ನೋಡೋಣ ಬಾಲಕೃಷ್ಣ ಅವರೇ,
ನಾವ್ ಹೆರಿಗೆನ ಜಾಸ್ತಿ ಮಾಡಿ ಅಂತ ಹೆಂಗ್ ಹೇಳಕ್ಕಾಗ್ತದೆ?
ಸರ್.
ಮುಂದೆ ಖಂಡಿತ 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 ಇದ್ರ ಬಗ್ಗೆ.
ದಯಮಾಡಿ ನೀವು ಹಾಸ್ಪಿಟ್ಲ್ ಜಾಸ್ತಿ ಮಾಡಿದ್ರೆ ಎಲ್ಲರೂ ಕೂಡ ಹಾಸ್ಪಿಟ್ಲ್ ಬರ್ತಾರೆ. ಹಾಸ್ಪಿಟ್ಲ್ ವ್ಯವಸ್ಥೆ ಸರಿ ಇಲ್ಲ. ನೀವು ಒಂದ್ಸರಿ ಬೇಕಾದ್ರೆ ಇನ್ಸ್ಪೆಕ್ಟ್ ಮಾಡಿ. ನೀವು ಅಲ್ಲಿ ಒಳಗಡೆ ಹೆರಿಗೆ ಮಾಡೋರು ಅಲ್ಲೇ ಇರ್ತಾರೆ, ಗ್ಯಾಂಗ್ರೀನ್ ಬಂದಿರೋನು ಅಲ್ಲೇ ಇರ್ತಾನೆ.
ಅಲ್ಲ, ಆಸ್ಪತ್ರೆಗೆ ಈಗ ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನಾನು ಇಲ್ಲಿ ನಾನು ಹೇಳ್ತೀನಿ, ಅವರ ಆಸ್ಪತ್ರೆಯ ಅಭಿವೃದ್ಧಿಗೆ ಏನಾದ್ರು ಅನುದಾನ ಬೇಕಾಗಿದ್ರೆ ನಾನು ಕೂಡಲೇ ಅದನ್ನು ಕೊಡ್ಸಕ್ ತಯಾರಾಗಿದ್ದೀನಿ.
ಆ ಗ್ಯಾಂಗ್ರೀನ್ ವಾಸದಲ್ಲಿ ಬಂದು ಹೆರಿಗೆಯವ್ರು ಅಲ್ಲಿ ಇರಕ್ಕಾಗ್ತದಾ? ದಯಮಾಡಿ
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಸರ್ ಒಂದು ನಿಮಿಷ.
ಇರುವಂತ ಆಸ್ಪತ್ರೆ ಇಂಪ್ರೂವ್ ಮಾಡೋದಕ್ಕೆ ಎಲ್ಲಾ ರೀತಿ ಸಹಕಾರ ಕೊಡ್ತೀನಿ.
ನೀವು ಸ್ವಲ್ಪ ನಿಮ್ ಮನಸ್ಸನ್ನ ಬದಲಾವಣೆ ಮಾಡಬೇಕು.
ಮಾನ್ಯ ಅಧ್ಯಕ್ಷರೇ,
ಇದ್ರ ಬಗ್ಗೆ ನಾನು
ನೀವು ಅಧಿಕಾರಿಗಳ ಉತ್ತರ ಅಧಿಕಾರಿಗಳ
ಈಗ
ಪರಿಶೀಲನೆ ಮಾಡ್ತೀನಿ.
ಉತ್ತರ ಕೊಡಬೇಡಿ, ನೀವು ದಯಮಾಡಿ ಮಂತ್ರಿಗಳ ಉತ್ತರ ಕೊಡ್ಬೇಕು.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ದಯಮಾಡಿ ಮನವಿ ತಮ್ಮಲ್ಲಿ.
ನಾನು ಮುಂದೆ ಮುಂದೆ ಇದ್ರ ಬಗ್ಗೆ ಖಂಡಿತ ಗಮನ ಕೊಡ್ತೀನಿ.
ಸಭಾಧ್ಯಕ್ಷರೇ, ನಾವು ತಾಯಿ ಮಕ್ಕಳ ಆಸ್ಪತ್ರೆಗೆ
ಅಧ್ಯಕ್ಷರೇ ಒಂದು ನಿಮಿಷ. ನಾವು
ಯಾವುದು
ನಮ್ಮ ಕ್ಷೇತ್ರಕ್ಕೂ ಕೂಡ ತಾಯಿ ಮಕ್ಕಳ ಆಸ್ಪತ್ರೆಗೆ ಅರ್ಜಿ ಕೊಟ್ಟಿದ್ದೀವಿ,
ಎಲ್ಲಿಗೆ
ನಮಗೂ ಕೂಡ ಪರಿಗಣಿಸಿ.
ಲೆಕ್ಕ ತಗೊಳ್ಳೋದು ಬೇಡ,
ಹಾ
ಈಗ
ಹಾಸನ್ ಲೆಕ್ಕ ತಗೊಂಡ್ರೆ ಬಹಳ ಏರ್ಪೇರ್ ಆಗ್ತದೆ.
ಹಾಸನದಲ್ಲಿ ಗಾ ನೇಮ ಗಾಳಿ ತೂರು ಮಾಡ್ಯಾರ, ಈಗ ಯಾರ ಮಾಡಿ ನೀವು.
ಮಾನ್ಯ ಅಧ್ಯಕ್ಷರೇ,
ನಾವು ಅರವತ್ತು ಕಿಲೋಮೀಟರ್
ಹಾ
ಮಾನ್ಯ ಅಧ್ಯಕ್ಷರೇ,
ದೂರದಲ್ಲಿದ್ದೀವಿ.
ಮಾನ್ಯ ಅಧ್ಯಕ್ಷರೇ,
ದಯವಿಟ್ಟು ನಮ್ಮನ್ನು ಪರಿಗಣಿಸಿ ಅಂತೇಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನಮ್ಮ ಸಚಿವರು,
ಕುತ್ಕೊಳ್ರಿ.
ಸುಳ್ಯ ವಿಧಾನಸಭಾ
ನೀವು ಪ್ರಶ್ನೆ ಹಾಕ್ರಿ,
ಅಲ್ಲ ನಾನು
ಕ್ಷೇತ್ರಕ್ಕೆ
ನೀವು
ಮಾತಾಡ್ತೇನೆ
ಒಂದು ಪ್ರಸೂತಿ
ನೀವು ಪ್ರಶ್ನೆ ಹಾಕ್ರಿ.
ಸರ್. ಈಗ ನಮ್ಮ ಸಚಿವ
ಪ್ರಸೂತಿ ವೈದ್ಯರನ್ನ ಆದಷ್ಟು ಬೇಗ ಒಂದು ಆಯ್ಕೆ ಮಾಡಿಕೊಡ್ಬೇಕು
ಅಲ್ಲ, ನೀವು ಗಮನ ಸೆಳೆಯುವ ಪ್ರಶ್ನೆ ಕೇಳಿ ಆಮೇಲೆ
ಅಲ್ಲ ಆಯ್ತು,
ಅಂತ.
ಕೇಳ್ತಾರೆ ಉತ್ತರ ಅವರು ಹೇಳೋದಿಲ್ಲ. ಈಗ ಅನಿಲ್ ಚಿಕ್ಕಮಾದೂರ್ ಅವರು.
ಅಲ್ಲ ನಮ್ಮ.